Hello everyone, welcome to OK Officer Banking Academy. This is the day 10 of 150 days challenge. How do you find the cubes of number that have repeating digits? ಅಂದ್ರೆ ರಿಪೀಟ್ ಆಗ್ತಾ ಇರೋ digits cube ಅನ್ನ ಹೆಂಗೆ ಕಂಡುಹಿಡಿಯೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. Like 11, 22, 33, 44, so on up to 99 ವರೆಗೂ. ಓಕೆ, ಫಸ್ಟ್ ಎಕ್ಸಾಂಪಲ್ ನೋಡೋಣ. ಫಸ್ಟ್ ಎಕ್ಸಾಂಪಲ್ ಏನಿದೆ ಇಲ್ಲಿ, 33 cube ಅನ್ನ ಕಂಡುಹಿಡಿಬೇಕು. 33 ಅಂದ್ರೆ ರಿಪೀಟಿಂಗ್ digits ಯಾವ್ದಿದೆ, 3 3 ಇದೆ ಇಲ್ಲಿ, ಸರಿನಾ? ಇಂಥ ನಂಬರ್ ಕೊಟ್ಟಾಗ cube ಹೆಂಗೆ ಕಂಡುಹಿಡಿಯೋದು ಅಂತ ನೋಡೋಣ. ಫಸ್ಟ್ ಇಲ್ಲಿ ಯಾವ ನಂಬರ್ ರಿಪೀಟ್ ಆಗ್ತಾ ಇದೆ ನೋಡಬೇಕು. ನಂಬರ್ 3 ರಿಪೀಟ್ ಆಗ್ತಾ ಇದೆ. ಓಕೆ, 3 ಕ್ಯೂಬನ್ನು 4 ಟೈಮ್ಸ್ ಬರಿಬೇಕು. ಈಗ 4 ಟೈಮ್ಸ್ 3 ಕ್ಯೂಬ್ನ ಹೆಂಗೆ ಬರಿತೀನಿ ನಾನು? 27 1 time, 27 2 time, 27 3 time, 27 4 time. So 4 times ಯಾವ ನಂಬರ್ ರಿಪೀಟ್ ಆಗ್ತಾ ಇದೆ ಅದರದ್ದು cube ಬರಿಬೇಕು. ಆಮೇಲೆ ಇದನ್ನು 4 ಪಾರ್ಟ್ ಆಗಿ ಡಿವೈಡ್ ಮಾಡಬೇಕು. ಹೆಂಗೆ ಡಿವೈಡ್ ಮಾಡ್ತೀವಿ? 1 2 3. ಓಕೆ, 4 ಪಾರ್ಟಾಗಿ ಡಿವೈಡ್ ಮಾಡಿದ್ವಿ. ಆಮೇಲೆ ಮಿಡಲ್ ಎರಡು ನಂಬರ್ ಇರುತ್ತಲ್ಲ, ಈ ನಂಬರು ಹಾಗೂ ಈ ನಂಬರ್ದು, ಇದನ್ನು ಇಂಟು 2 ಮಾಡಿ ಕೆಳಗೆ ಬರ್ಕೋಬೇಕು. 27 into 2 is 54, ಆಮೇಲೆ 27 into 2 is 54. Okay, middle 2 ನಂಬರ್ಸನ್ನು multiply ಮಾಡಿ ಕೆಳಗೆ ಬರ್ಕೊಂತೀವಿ. ಈಗ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡೋಕೆ ಒಂದು ಕಂಡೀಷನ್ ಏನಂದರೆ ಪ್ರತಿಯೊಂದು ಬ್ಲಾಕಲ್ಲಿ ಒಂದು ನಂಬರ್ ಬರ್ಕೋಬೇಕು, ಹೆಚ್ಚಿಗೆ ಏನಾದರೂ ಬಂದಿದ್ರೆ ಅದನ್ನು ಕ್ಯಾರಿ ಓವರ್ ಮಾಡಬೇಕು. ಓಕೆ, 27ಅಲ್ಲಿ 7ಅನ್ನು ಬರ್ಕೊತೀನಿ, 2ನ ಕ್ಯಾರಿ ಮಾಡ್ತೀನಿ. ಸೊ ಈಗ 27 ಪ್ಲಸ್ 54 ಪ್ಲಸ್ 2 ಮಾಡಿದರೆ ಎಷ್ಟು ಬರುತ್ತೆ ನಮಗೆ? 83 ಬರುತ್ತೆ. ಸೊ 8ಅನ್ನು ಕ್ಯಾರಿ ಮಾಡ್ತೀವಿ, 3ನ ಇಲ್ಲಿ ಬರ್ಕೊಂತೀವಿ ನಾವು. ಓಕೆ, ನೆಕ್ಸ್ಟ್ ಸ್ಟೆಪ್ಪು ಮತ್ತೆ ಇಲ್ಲೂ ಹಾಗೆ ಮಾಡಬೇಕು. 27 ಪ್ಲಸ್ 54 ಅಂತಂದರೆ ಅಗೇನ್ 83, 83 ಪ್ಲಸ್ ಈ ಕ್ಯಾರಿ ಆ್ಯಡ್ ಮಾಡಿದರೆ 83 ಪ್ಲಸ್ 8 ಮಾಡಿದರೆ 91 ಬರುತ್ತೆ. 9 ಕ್ಯಾರಿ ಮಾಡ್ತೀವಿ, 1ಅನ್ನು ಇಲ್ಲಿ ಬರಿತೀವಿ. ಓಕೆ, ನೆಕ್ಸ್ಟ್ ಈಗ 27 ಪ್ಲಸ್ 9 ಉಳಿತು. 27 plus 9 is 36. Okay, 36,137 is the cube of 33. ಅದೇ ರೀತಿ 22 ಕ್ಯೂಬನ್ನು ಕಂಡುಹಿಡಿದು ಕಾಮೆಂಟ್ ಸೆಕ್ಷನ್ನಲ್ಲಿ ಆನ್ಸರ್ ಮಾಡಿ. Okay, thank you.